ಇವತ್ತಿನ ವಿಡಿಯೋದಲ್ಲಿ ನಾವು ಅಯೋಧ್ಯೆಗೆ ಹೋಗೋದಾದರೆ, ವಿಮಾನದ ಮೂಲಕ ಹೋಗೋದಾದರೆ ಬೆಂಗಳೂರಿಂದ ಕರ್ನಾಟಕದಿಂದ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಅಯೋಧ್ಯೆಗೆ ಹೋಗೋದಾದರೆ ಅಯೋಧ್ಯೆಯಲ್ಲಿ ಏರ್ಪೋರ್ಟ್ ಕೂಡ ಇದೆ. Maharshi Valmiki International Airport Ayodhya Dham Ayodhya Rama ಮಂದಿರಕ್ಕೆ ಹತ್ತಿರದ ಏರ್ಪೋರ್ಟ್ಗಳಲ್ಲಿ ಒಂದಾಗಿದೆ. ಈ ಏರ್ಪೋರ್ಟಿಗೆ ನೀವು ಹೋಗೋ ಮೂಲಕ ಹೋಗ್ಬೋದಾಗಿದೆ. ಅಯೋಧ್ಯೆ ಏರ್ಪೋರ್ಟ್ ಇರೋದು ಫೈಜಾಬಾದಲ್ಲಿ. ಇದು ಇದು ಅಯೋಧ್ಯೆ ಜಿಲ್ಲೆಯ ಒಳಗಡೆನೇ ಇರೋದು. ದಕ್ಷಿಣ ಭಾರತ ಕಡೆಯಿಂದ ಹೆಚ್ಚಾಗಿ ಫ್ಲೈಟ್ಗಳಿಲ್ಲ. ದೆಹಲಿ, ದೆಹಲಿ, ಮುಂಬೈ ಇಲ್ಲಿಂದೆಲ್ಲ ನಿಮಗೆ ತುಂಬಾ ಫ್ಲೈಟ್ಗಳಿದ್ದಾವೆ, ಡೈರೆಕ್ಟ್ ಫ್ಲೈಟ್. ಆದರೆ ಈಗ ಸದ್ಯಕ್ಕೆ ಈಗ ಕರ್ನಾಟಕದ ಮತ್ತು ಸೌತ್ ಇಂಡಿಯಾ ಕಡೆಯಿಂದ ಅಷ್ಟೊಂದು ಫ್ಲೈಟ್ಗಳಿಲ್ಲ. ಬೆಂಗಳೂರಿಂದ ಕೂಡ ಒಂದು ಡೈರೆಕ್ಟ್ ಫ್ಲೈಟ್ ಇದೆ, ನೋಡ್ಬೋದಾಗಿದೆ. ಸದ್ಯಕ್ಕೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರದ ಡೈರೆಕ್ಟ್ ಫ್ಲೈಟ್ ಇದೆ, ನೋಡ್ಬೋದಾಗಿದೆ. ಇಂಡಿಗೋದರದೆಲ್ಲ ಡೈರೆಕ್ಟ್ ಫ್ಲೈಟ್ ಎಲ್ಲ ಒಂದು ಸ್ಟಾಪ್ ಇರುತ್ತೆ, ಅದ್ರ ಮೇಲೆ ನೀವು ಹೋಗಿ ತಲುಪಬಹುದಾಗಿದೆ. ಏಳುವರೆ ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಈ ರೀತಿ ಪ್ರೈಸಲ್ಲಿ ಇದೆ ಈಗ ಸದ್ಯಕ್ಕೆ. ನಾವು ಇದನ್ನ ಡೇಟ್ನ ಚೆಕ್ ಮಾಡಿರೋದು ಜನವರಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಮಯದಲ್ಲಿ ನಾವು ಚೆಕ್ ಮಾಡಿರೋದು. ಆ ಡೇಟ್ನಲ್ಲಿ ಇರುವ ಪ್ರೈಸ್ನ ಇಲ್ಲಿ ಕೊಟ್ಟಿದ್ದೇವೆ ನಾವು. ಏಳುವರೆ ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಈ ರೀತಿ ಪ್ರೈಸಲ್ಲಿ ಇದೆ. ಡೈರೆಕ್ಟ್ ಫ್ಲೈಟ್ ಇಲ್ಲಿ ನೋಡ್ಬೋದಾಗಿದೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರದ್ದು ಬೆಳಿಗ್ಗೆ ಎಂಟು ಐದಕ್ಕೆ ಬೆಂಗಳೂರಿಂದ ಹೊರಟು ಅಯೋಧ್ಯೆ ಏರ್ಪೋರ್ಟ್ ಫೈಜಾಬಾದ್ನ ಹೋಗಿ ತಲುಪುವಾಗ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಹೋಗಿ ರೀಚ್ ಆಗ್ತದೆ. ಎರಡು ಗಂಟೆ ಮೂವತ್ತು ನಿಮಿಷದಲ್ಲಿ ನೀವು ಹೋಗಿ ತಲುಪಬಹುದಾಗಿದೆ. ಎಂಟು ಸಾವಿರ ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ಟ್ಯಾಕ್ಸ್ ಎಲ್ಲ ಸೇರಿ ಎಂಟು ಸಾವಿರದ ಮುನ್ನೂರ ಎಂಟು ರೂಪಾಯಿ ಆಗಿದೆ, ನೋಡ್ಬೋದಾಗಿದೆ. ಈ ಫ್ಲೈಟ್ ಮೂಲಕ ಕೂಡ ಹೋಗ್ಬೋದು. ಎರಡು ಗಂಟೆ ಮೂವತ್ತು ನಿಮಿಷದಲ್ಲಿ ನೀವು ಹೋಗಿ ತಲುಪಬಹುದಾಗಿದೆ. ಇದೊಂದೇ ಡೈರೆಕ್ಟ್ ಫ್ಲೈಟ್ ಈಗ ಕರ್ನಾಟಕದಿಂದ ನಾವು ಚೆಕ್ ಮಾಡಿದಾಗಲೇ ಇರೋದು. ಮಂಗಳೂರು, ಹುಬ್ಬಳ್ಳಿ ಯಾವುದೇ ಕಡೆಯಿಂದ ಕೂಡ ನಮಗೆ ಫ್ಲೈಟ್ ಇದುವರೆಗೆ ಅಯೋಧ್ಯೆಗೆ ಸಿಗಲಿಲ್ಲ ನಾವು ವಿಡಿಯೋ ಮಾಡೋ ಸಮಯದಲ್ಲಿ. ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಫ್ಲೈಟ್ಗಳು ಕೂಡ ಸಿಗ್ಬೋದು, ಮುಂದಿನ ದಿನಗಳಲ್ಲಿ ಸಿಗ್ಬೋದು. ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಡೈರೆಕ್ಟ್ ಫ್ಲೈಟ್ ಸಿಗ್ತಾ ಇಲ್ಲ ಬೇರೆ ಕಡೆಗಳಿಂದ. ಈ ರೀತಿಯಲ್ಲಿ ನೀವು ಹೋಗ್ಬೋದಾಗಿದೆ. ಇಲ್ಲಿ ನಾವು ರಿಟರ್ನ್ ಬರೋ ಫ್ಲೈಟ್ ಬಗ್ಗೆ ಕೂಡ ಈಗ ಸದ್ಯಕ್ಕೆ ಚೆಕ್ ಮಾಡಿದಾಗ ನಾವು ಇಪ್ಪತ್ನಾಲ್ಕಕ್ಕೆ ಹೋಗೋ ಫ್ಲೈಟ್ನ ಚೆಕ್ ಮಾಡಿದ್ವಿ, ಇಪ್ಪತ್ತೈದಕ್ಕೆ ಬರೋ ಫ್ಲೈಟ್ನ ಚೆಕ್ ಮಾಡಿದ್ವಿ. ಇಪ್ಪತ್ತೈದಕ್ಕೆ ನೋಡ್ಬೋದಾಗಿದೆ direct flight Air India Express ಅವರದ್ದು ಕೂಡ ಇದೆ. ಇದಲ್ಲದೆ ಕೂಡ ಬೇರೆಯವ್ರದ್ದು ಇದೆ, ನೋಡ್ಬೋದಾಗಿದೆ. ಆರು ಆರು ಎಂಟುನೂರು, ಏಳು ಸಾವಿರ, ಏಳು ಎಂಟು ಸಾವಿರ, ಒಂಬತ್ತು ಸಾವಿರ ಈ ರೀತಿಯಲ್ಲಿ ಪ್ರೈಸಲ್ಲಿ ನೋಡ್ಬೋದಾಗಿದೆ. ಡೈರೆಕ್ಟ್ ಫ್ಲೈಟ್ ಕೂಡ ನೋಡ್ಬೋದು. ಮಧ್ಯಾಹ್ನ ಮೂರು ನಲವತ್ತಕ್ಕೆ ಹೊರಟು ಸಂಜೆ ಆರು ಹತ್ತಕ್ಕೆ ಬಂದು ತಲುಪುವ ಒಂದು ಫ್ಲೈಟ್ ಕೂಡ ಇದೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರದ್ದು. ಏಳು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ ಸದ್ಯಕ್ಕೆ. ಈ ಈ ಫ್ಲೈಟ್ ಮೂಲಕ ಕೂಡ ನೀವು ಈ ರೀತಿಯಲ್ಲಿ ಪ್ಲಾನ್ ಮಾಡಬಹುದಾಗಿದೆ. ಡೈರೆಕ್ಟ್ ಫ್ಲೈಟ್ ಕೂಡ ಇದೆ. ಬೆಳಿಗ್ಗೆ ನೀವು ಹೋಗಿ ರೀಚ್ ಆಗಿ ನೆಕ್ಸ್ಟ್ ಡೇ ನೀವು ರಿಟರ್ನ್ ಬರೋದಾದ್ರೂ ಕೂಡ ರಿಟರ್ನ್ ಬರ್ಬೋದು. ಈ ರೀತಿಯಲ್ಲಿ ನೋಡ್ಬೋದಾಗಿ ನಾವು ಇಲ್ಲಿ ಹೋಗೋ ಫ್ಲೈಟ್ನ ಕೂಡ ಕೊಟ್ಟಿದ್ದೇವೆ, ರಿಟರ್ನ್ ಬರೋ ಫ್ಲೈಟ್ ಕೂಡ ಇಲ್ಲಿ ಒಟ್ಟಿಗೆ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ ನೀವು. ಸದ್ಯಕ್ಕೆ ನೀವು ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಈ ಎಲ್ಲ ಫ್ಲೈಟ್ಗಳು ನಿಮಗೆ ಸಿಗ್ತಾ ಇದೆ. ನಾವು ಇದನ್ನ ಜನವರಿ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ಚೆಕ್ ಮಾಡಿರೋದು. ಈ ಸಮಯದಲ್ಲಿ ಈಗ ಬುಕಿಂಗ್ಗೆ ಈ ಫ್ಲೈಟ್ಗಳೆಲ್ಲ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಫ್ಲೈಟ್ಗಳು ಕರ್ನಾಟಕದಿಂದ ಮತ್ತೆ ಸೌತ್ ಇಂಡಿಯಾದಿಂದ ನಿಮಗೆ ಅಯೋಧ್ಯೆಗೆ ಸಿಗಲಿದೆ. ಸದ್ಯಕ್ಕೆ ಈಗ ಇದಿಷ್ಟೇ ಸಿಗ್ತಾ ಇದೆ. ಬೆಂಗಳೂರಿಂದ ಮಾತ್ರ ನಮಗೆ ಕರ್ನಾಟಕದಿಂದ ಸಿಗ್ತಾ ಇದೆ. ಬೇರೆ ಕಡೆಗಳಿಂದ ನಾವು ಚೆಕ್ ಮಾಡಿದಾಗ ಸಿಗ್ಲಿಲ್ಲ. ಸಿಗೋದಾದ್ರೆ ನೀವು ಟಿಕೆಟ್ನ ಬುಕಿಂಗ್ ಮಾಡ್ಕೊಳ್ಬಹುದಾಗಿದೆ. ನೀವು ಅಯೋಧ್ಯೆ ಉದ್ಘಾಟನೆ ಆದ್ಮೇಲೆ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ ನೀವು ಟಿಕೆಟ್ನ ಬುಕಿಂಗ್ ಮಾಡ್ಕೊಳ್ಬಹುದಾಗಿದೆ.
ಇನ್ನಷ್ಟು ಫ್ಲೈಟ್ಗಳ ಬಗ್ಗೆ ಡೀಟೇಲ್ಸ್ ಬಂದಾಗ ನಾವು ಅದರ ಬಗ್ಗೆ ಕೂಡ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಇನ್ನು ರೈಲ ಮೂಲಕ ಹೇಗೆ ತಲುಪಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋನ ಮಾಡಿದ್ದೇವೆ. ಇನ್ನಷ್ಟು ವಿಡಿಯೋಗಳನ್ನ ಮಾಡಲಿದ್ದೇವೆ. ನಮ್ಮ ಚಾನಲಲ್ಲಿ ಅಯೋಧ್ಯೆ ಪ್ಲೇ ಲಿಸ್ಟಿಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದಾಗಿದೆ. ಇಲ್ಲಿ ಕೂಡ ನಾವು ವಿಡಿಯೋದ ಕೊನೆಯಲ್ಲಿ ಕೂಡ ಕೊಡ್ತೇವೆ, ಈಗ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಮುಂದಿನ ದಿನಗಳಲ್ಲಿ ಕೂಡ ಅಪ್ಲೋಡ್ ಮಾಡಲಿದ್ದೇವೆ.